ನಮಸ್ಕಾರ, ನಾನು ಮಂಜು ಬಾಬು, ಮುಖ್ಯ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ, ಹೊಸೂರು ಗುಡ್ಡೇಕೇರಿ, ತೀರ್ಥಹಳ್ಳಿ ತಾಲೂಕು, ಶಿವಮೊಗ್ಗ ಜಿಲ್ಲೆ. ಇತ್ತೀಚಿನ ದಿನಗಳಲ್ಲಿ ಶಿಕ್ಷಣ ಭಾಳ ಮುಖ್ಯವಾದಂಥ ಒಂದು ಶಕ್ತಿ. ಒಂದು ವಿವಿಧ ಆಯಾಮಗಳಲ್ಲಿ ಶಿಕ್ಷಣಕ್ಕಿರುವಂಥ ಒಂದು ಮೌಲ್ಯ ಏನಿದೆ, ಭಾಳ ಮುಖ್ಯವಾಗಿದೆ. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬ ಪೋಷಕನು, ಶಿಕ್ಷಕನು ತನ್ನ ಮಕ್ಕಳು, ತಾನು ಕಲಿಸುವಂಥ ಮಕ್ಕಳು ಭಾಳ ಉತ್ತಮ ರೀತಿಯಲ್ಲಿ ಶಿಕ್ಷಣ ಕಲಿಬೇಕು, ವಿಚಾರಗಳನ್ನು ಅರ್ಥ ಮಾಡಿಕೊಳ್ಬೇಕು, ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಗಳಿಸ್ಬೇಕನ್ನೋದು <clears throat> ಪ್ರತಿಯೊಬ್ಬರ ಒಂದು ಆಕಾಂಕ್ಷೆ ಮತ್ತು ಕನಸಾಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅನೇಕ ಮಕ್ಕಳು ಉತ್ತಮ ರೀತಿಯಲ್ಲಿ ಅಂಕಗಳನ್ನು ತೆಗಿತಾ ಇದ್ದಾರೆ. ಮತ್ತು ಕೆಲವು ಮಕ್ಕಳು ತಮ್ಮಲ್ಲಿ ಪ್ರತಿಭೆ ಇದ್ದರೂ ಸಹ ಉತ್ತಮ ರೀತಿಯ ಕಲಿಕಾ ವ್ಯವಸ್ಥೆ ಇಲ್ದಲೆ ಅಥವಾ ಒಂದು ಕಲಿಕಾ ಹವ್ಯಾಸಗಳನ್ನ ಬೆಳೆಸ್ಕೊಳ್ದಲೆ, ಒಂದು ವೇಳಾಪಟ್ಟಿ ಇಲ್ದಲೆ ಇವತ್ತು ಉತ್ತಮ ಅಂಕಗಳನ್ನು ಪಡೀಲಿಕ್ಕೆ ಆಗದೆ ಪರೀಕ್ಷೆಯ ಫಲಿತಾಂಶ ಬಂದ ನಂತರ ಪರಿತಪಿಸುವಂತಹದ್ದು ಅಥವಾ ಆತ್ಮಹತ್ಯೆ ಮಾಡಿಕೊಳ್ಳುವಂತಹದ್ದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಸಮಸ್ಯೆನ ಅನುಭವಿಸ್ತಾ ಇದ್ದಾರೆ. ಆದರೆ ಒಂದು ಉತ್ತಮ ವೇಳಾಪಟ್ಟಿ ಹೇಗೆ ತಯಾರು ಮಾಡಬೇಕು ಅಂದರೆ, ಮೊದಲನೇದಾಗಿ ಒಂದು ವೇಳಾಪಟ್ಟಿಯನ್ನು ತಯಾರು ಮಾಡುವಾಗ ನಾವು ಮನೆಯಲ್ಲಿ ಸೂಕ್ತವಾದ ಒಂದು ಕಲಿಕಾ ವ್ಯವಸ್ಥೆಯನ್ನು ನಾವು ಅಳವಡಿಸ್ಕೊಂಡಿರಬೇಕು. ನಮಗೆ ತರಗತಿ ವೇಳಾಪಟ್ಟಿ ಇರುತ್ತೆ, ಶಾಲಾ ವೇಳಾಪಟ್ಟಿ ಇರುತ್ತೆ. ಅದು ಶಾಲೆಯಲ್ಲಿ ಶಿಕ್ಷಕರನ್ನು ಅದನ್ನು ಅನುಸರಿಸ್ತಾರೆ, ಅದನ್ನು ಮಾಡ್ತಾರೆ. ಆದರೆ ಮನೆಯಲ್ಲಿ ಕಲಿಯೋದು ತುಂಬ ಮುಖ್ಯ ಆಗುತ್ತೆ. ಯಾಕಂದರೆ ಒಬ್ಬ ಶಿಕ್ಷಕ ಶಾಲೆಯಲ್ಲಿ ಗುರುವಾಗಿರ್ತಾನೆ ಮತ್ತು ಪೋಷಕರ ಸ್ಥಾನವನ್ನು ತುಂಬ್ತಾನೆ. ಆದರೆ ಮನೆಯಲ್ಲಿ ಪೋಷಕರು ಯಾವಾಗ ಪೋಷಕರಾಗಿ ಜವಾಬ್ದಾರಿ ತಾಂತಾರೆ, ಯಾವಾಗ ತಾನು ಒಬ್ಬ ಶಿಕ್ಷಕನಾಗಿ ಮಕ್ಕಳ ಜೊತೆಗೆ ಕಲಿಕೆಯಲ್ಲಿ ಪ್ರೋತ್ಸಾಹಕರಾಗ್ತಾರೆ, ಖಂಡಿತ ಆವಾಗ ಆ ಮಕ್ಕಳು ಕಲೀಲಿಕ್ಕೆ ತುಂಬ ಅನುಕೂಲ ಆಗುತ್ತೆ, ಉತ್ತಮ ಅಂಕ ಗಳಿಸ್ಲಿಕ್ಕೂ ಅನುಕೂಲ ಆಗುತ್ತೆ. ಉತ್ತಮ ವೇಳಾಪಟ್ಟಿ ಹೇಗಿರಬೇಕು ಅಂದರೆ, ಉತ್ತಮ ವೇಳಾಪಟ್ಟಿ ತುಂಬ ಉಲ್ಲಾಸದಾಯಕವಾಗಿರಬೇಕು, ಅಂದರೆ ತುಂಬ ಜಾಯ್ಫುಲ್ ಆಗಿರಬೇಕು. ಜಾಯ್ಫುಲ್ ಅಂದರೆ ಸೊ ಅದು ಇಡೀ ನಾವು ಟೈಮ್ ಟೇಬಲನ್ನು ಮೂರು ಮೇಯ್ನ್ ಪ್ಯಾಟರ್ನ್ಗಳನ್ನು ಫಸ್ಟು ಸೆಟಪ್ ಮಾಡಬೇಕು, ಟೈಮಿಂಗ್ಸನ್ನು. ಉದಾಹರಣೆಗೆ ಈವ್ನಿಂಗ್ ಟೈಮ್ ಟೇಬಲ್ ಅಂತ ಅಂದರೆ ನಮಗೆ ಲಭ್ಯವಾಗುವಂತಹ ಸಂಜೆ ಆರರಿಂದ ಎಂಟು ಗಂಟೆ, ಎಂಟೂವರೆ ತನಕ ಟೈಮನ್ನು, ಅದು ಎರಡು ಎರಡೂವರೆ ಗಂಟೆ ಟೈಮನ್ನು ನಾವು ಈವ್ನಿಂಗ್ ಟೈಮ್ ಅಂತ ಕನ್ಸಿಡ್ರೇಷನ್ ಮಾಡ್ಕೊಳ್ಬೇಕು. ರಾತ್ರಿ ಒಂಬತ್ತರಿಂದ ಅಥವಾ ಒಂಬತ್ತುವರೆಯಿಂದ ರಾತ್ರಿ ಹನ್ನೊಂದು, ಹನ್ನೊಂದುವರೆ ತನಕ ಇರುವ ವೇಳೆಯನ್ನು ನಾವು ನೈಟ್ ಟೈಮಿಂಗ್ಸ್ ಅಂತ ಕನ್ಸಿಡ್ರೇಷನ್ ಮಾಡ್ಕೊಂಡು, ಮಾರ್ನಿಂಗ್ ಅದು ಅದು ಅಕಾರ್ಡಿಂಗ್ ಟು ಆ ಆ ವ್ಯಕ್ತಿಯ ಮಕ್ಕಳ, ವಿದ್ಯಾರ್ಥಿಗಳ ಅನುಗುಣವಾಗಿರುತ್ತೆ. ಅದು ಕೆಲವರು ನಾಲ್ಕು ಗಂಟೆಗೆ ಎದ್ದೇಳ್ತಾರೆ, ಕೆಲವರು ಐದು ಗಂಟೆಗೆ ಎದ್ದೇಳ್ತಾರೆ. ನಾವು ಮಿನಿಮಮ್ ಐದರಿಂದ ಸ ಬೆಳಗ್ಗೆ ಏಳು ಗಂಟೆ ತ ಎರಡು ಅವರ್ ಅವರನ್ನು ನಾವು ಮಾರ್ನಿಂಗ್ ಟೈಮ್ ಅಂತ ಕನ್ಸಿಡರೇಷನ್ ಮಾಡ್ಕೊಂಡು ಈ ಮೂರು ಪ್ಯಾಟ್ರನ್ಗಳ ಮೇಲೆ ಟೈಮ್ ಟೇಬಲ್ ರಚನೆ ಆಗಬೇಕು. ಮೊದಲಿಗೆ ನಾವು ಆರರಿಂದ ಎಂಟೂವರೆ ಎಂಟೂವರೆ ತನಕ ಒಂದು ಟೈಮ್ ಟೇಬಲ್ ಇಟ್ಕೊಂಡ್ರೆ ಅಲ್ಲಿ ಎರಡೂವರೆ ಗಂಟೆ ಟೈಮ್ ಸಿಗುತ್ತೆ. ನಂತರ ನಾವು ರಾತ್ರಿ ಒಂಬತ್ತುವರೆ ಊಟಕ್ಕೆ ಒಂದು ಗಂಟೆ ನಾವು ವ್ಯಯ ಮಾಡಿ ಒಂಬತ್ತುವರೆ ಕೂತ್ಕೊಂಡ್ರು ರಾತ್ರಿ ಹನ್ನೊಂದು, ಹನ್ನೊಂದುವರೆ ತನಕ ಟೈಮ್ ಸಿಗುತ್ತೆ. ನಾವು ರಾತ್ರಿ ಹನ್ನೊಂದು, ಹನ್ನೊಂದುವರೆ ಮಲಗಿದರೆ ಬೆಳಗ್ಗೆ ಒಂದು ಐದು ಗಂಟೆಗೆ ಏಳಲಿಕ್ಕೆ ಏನು ತೊಂದರೆ ಇಲ್ಲ, ಅಥವಾ ಐದುವರೆಗೆ ಎದ್ದರೂ ತೊಂದರೆ ಇಲ್ಲ. ಏಳು, ಏಳುವರೆ ತನಕ ನಾವು ಮಾರ್ನಿಂಗ್ ಟೈಮ್ ಟೇಬಲ್ ಕನ್ಸಿಡರೇಷನ್ ಮಾಡ್ಬೋದು. ಮುಖ್ಯವಾಗಿ ಟೈಮ್ ಟೇಬಲ್ ಹಾಕೋ ಸಂದರ್ಭದಲ್ಲಿ ನಾವು ಕನ್ನಡ ವಿಷಯವನ್ನು ಸಂಜೆ ಮೊದಲ ಪಟ್ಟಿಯಲ್ಲಿ ಸೇರ್ಕೊಂಡ್ರೆ ಭಾರಿ ಒಳ್ಳೆಯದು. ಕನ್ನಡದ ನಂತರ ನಾವು ಒಂದು ಸಮಾಜ ವಿಜ್ಞಾನವನ್ನು ಎರಡನೇ ವೇಳಾಪಟ್ಟಿಯಲ್ಲಿ ಸೇರಿಸ್ಕೊಂಡ್ರೆ ಈವ್ನಿಂಗ್ ಟೈಮ್ ಟೇಬಲ್ಲಿ ತುಂಬ ಮುಖ್ಯ ಆಗುತ್ತೆ. ಅಂದರೆ ನಾವು ಶಾಲೆಯಿಂದ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಗೇಮ್ ಮಾಡಿ, ಏನೋ ಒಂದು ಮಾಡಿ ನಂತರ ನಾವು ಓದೋಕೆ ಕೂತ್ಕೊಂಡಾಗ ಕನ್ನಡ ವಿಷಯ ತುಂಬ ಮಾತೃಭಾಷೆ ಆಗಿರೋದ್ರಿಂದ, ತುಂಬ ಸುಲಭವಾಗಿರೋದ್ರಿಂದ ಕಲೀಲಿಕ್ಕೆ ಆಸಕ್ತಿ ಹೆಚ್ಚಿರುತ್ತೆ. ಹಾಗಾಗಿ ಅದನ್ನು ಕಲಿತು ಸ್ವಲ್ಪ ಬ ಆತ್ಮವಿಶ್ವಾಸ ಮೂಡ್ಕೊಂಡ್ಮೇಲೆ ಸಮಾಜ ವಿಜ್ಞಾನವನ್ನು ಕಲೀಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಅದೊಂದು ಟಫ್ ಸಬ್ಜೆಕ್ಟು, ತುಂಬ ಅಧ್ಯಾಯಗಳಿರುವಂಥ ಒಂದು ವಿಷಯ. ನಂತರ ನಾವು ಒಂದು ಒಂದು ಗಂಟೆ ಊಟಕ್ಕೆ ವಿರಾಮ ಕೊಟ್ಟು ಒಂದು ಒಂಬತ್ತುವರೆ, ಒಂಬತ್ತು ಕಾಲು, ಒಂಬತ್ತುವರೆಯಿಂದ ಸ್ಟಾರ್ಟ್ ಮಾಡಿದ್ರೂ ನಾವು ನಂತರ ಅಲ್ಲಿ ಹಿಂದಿ ವಿಷಯವನ್ನು ನಾವು ಓದಲಿಕ್ಕೆ ಆರಂಭ ಮಾಡಿದರೆ ಅದೊಂದು ಟೈಮ್ ಟೇಬಲ್ ಆದಮೇಲೆ ನಾವು ಗಣಿತ ವಿಷಯವನ್ನು ರಾತ್ರಿ ವೇಳೆಯಲ್ಲಿ ಟೈಮ್ ಟೇಬಲ್ ತರಬೇಕಾಗುತ್ತೆ. ನಂತರ ಬೆಳಗ್ಗೆ ಎದ್ದುಬಿಟ್ಟು ವಿಜ್ಞಾನ ಮತ್ತು ಇಂಗ್ಲೀಷನ್ನು ನಾವು ಅಪ್ರಾಕ್ಸಿಮೇಟ್ಲಿ ಪ್ರಿಯಾರಿಟಿ ಕೊಟ್ಕೊಂಡು ಮೊದಲ ವಿಷಯವನ್ನು ಮತ್ತು ಎರಡನೇ ವಿಷಯವನ್ನು ಕನ್ಸಿಡ್ರೇಷನ್ ಮಾಡ್ಕೊಂಡ್ರೆ ವೇಳಾಪಟ್ಟಿಯಲ್ಲಿ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಅದು ಟೈಮ್ ಟೇಬಲ್ಲು ನಾನು ಹೇಳಿದ ಪ್ರಕಾರ ಇರ್ಬೇಕಂತೇನಿಲ್ಲ. ಸೊ ಅಪ್ರಾಕ್ಸಿಮೇಟ್ಲಿ ನಾವು ಈ ಒಂದು ರೀತಿಯಲ್ಲಿ ವೇಳಾಪಟ್ಟಿಯನ್ನು ತಯಾರು ಮಾಡಿಕೊಂಡ್ರೆ ಖಂಡಿತ ಅದು ತುಂಬ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಜೊತೆಗೆ ಈ ಮಕ್ಕಳು ಓದುವ ಸಂದರ್ಭದಲ್ಲಿ, ಈಗ ಉದಾಹರಣೆ ಒಂದನೇ ಪಾಠವನ್ನು ಓದುವ ಸಂದರ್ಭದಲ್ಲಿ ಅಲ್ಲಿ ಏನು ಮಾಡ್ತಾರೆ ಅಂದರೆ ತುಂಬ ಜನ ಮಕ್ಕಳು ಸುಮ್ಮನೆ ಓದ್ತಾರೆ. ಅವ್ರು ಏನು ಶಾರ್ಟ್ ನೋಟ್ಸ್ ಮಾಡಲ್ಲ, ಅಥವಾ ಅದನ್ನು ನೋಟ್ಸ್ ಮಾಡಲ್ಲ, ಅಥವಾ ಹೋಮ್ವರ್ಕನ್ನು ಸರಿಯಾಗಿ ಮಾಡಿರಲ್ಲ, ಪ್ಲಾನ್ ಮಾಡ್ಕೊಳಲ್ಲ. ನನ್ನ ಮಕ್ ನನ್ನ ಪ್ರಕಾರ ಮಕ್ಕಳು ಡೈಲಿ ಬರೆಯೋದು ಬೇರೆ, ಹೋಮ್ವರ್ಕ್ ಬರೆಯೋದು ಬೇರೆ, ನೋಟ್ಸ್ ಬರೆಯೋದು ಬೇರೆ, ಹೋಮ್ವರ್ಕ್ ಬರೆಯೋದು ಬೇರೆ, ಆದರೆ ಓದೋದು ಬೇರೆ. ಓದುವ ಸಂದರ್ಭದಲ್ಲಿ ಮಕ್ಕಳಿಗೆ ವಿಶೇಷವಾಗಿ ವೀಕ್ಲಿ ಪ್ಲಾನಿಂಗ್ ಅಂತ ಹಾಕ್ಕೊಳ್ಬೇಕು. ಅಂದರೆ ಒಂದು ಈ ವಾರದಲ್ಲಿ ನಾನು ಎರಡು ಪಾಠವನ್ನು ಓದ್ತೀನಿ ಅಂದರೆ ಯಾವ್ಯಾವ ದಿನ ಯಾವ್ಯಾವ ಕಂಟೆಂಟನ್ನು ಓದಬೇಕು ಅಂತ, ಕವಿ ಪರಿಚಯ ಯಾವಾಗ ಓದಬೇಕು, ಪದ್ಯದ ಸಾರಾಂಶ ಯಾವಾಗ ಓದಬೇಕು, ಪದ್ಯದ ಕಠಿಣ ಪದಗಳ ಅರ್ಥ ಯಾವಾಗ ಓದಬೇಕು, ವ್ಯಾಕರಣಾಂಶ ಯಾವಾಗ ಓದಬೇಕು, ಕಂಠಪಾಠ ಪದ್ಯನ ಯಾವತ್ತು ಓದಬೇಕು ಅನ್ನೋದನ್ನ ವೀಕ್ಲಿ ಪ್ಲಾನ್ ಮಾಡ್ಕೊಂಡು ಓದಬೇಕು. ನಂತರ ಪ್ರತಿ ವಿಷಯಕ್ಕೆ ಆ ಥರ ಓದಿದ ಮೇಲೆ ಒಟ್ಟು ಅಂಶಗಳನ್ನು ಪಟ್ಟಿ ಮಾಡಬೇಕು. ಉದಾಹರಣೆಗೆ ಈ ಒಂದನೇ ಪಾಠದಲ್ಲಿ ನಾವು ಇದು ಒಂದು ಪ ಹತ್ತು ಕ್ವಶನ್ ಇದಾವೆ ಅಂತ ತಿಳ್ಕೊಳ್ಳೋಣ, ಒಂದು ಅಂಕದ್ದು. ನಾವು ಯಾವುದೋ ತುಂಬ ಚೆನ್ನಾಗಿ ಕಲ್ತಿದ್ದೀವಿ ಅಂದರೆ ಅದು ನಾವು ಗ್ರೀನ್ ಪೆನ್ನಲ್ಲಿ ನೋಟ್ ಮಾಡ್ಕೊಳ್ಬೇಕಂದ್ರೆ ಅದು ತುಂಬ ಚೆನ್ನಾಗಿ ಕಲ್ತೀನಿ ಮತ್ತು ಅದು ಓದೋ ಅವಶ್ಯಕತೆ ಇಲ್ಲ ಅಂತ. ಎರಡನೇದು, ನಾವು ತುಂಬ ಚೆನ್ನಾಗಿ ಓದಿದ್ದೀನಿ ಬಟ್ ಸರಿಯಾಗಿ ಅರ್ಥ ಆಗಿಲ್ಲ ಅಂದರೆ ಅದು ಬ್ಲ್ಯಾಕ್ ಪೆನ್ನಲ್ಲಿ ಮಾರ್ಕ್ ಮಾಡಿ ನಾವು ಅದನ್ನು ಬ್ಲ್ಯಾಕ್ ಪೆನ್ನಲ್ಲಿ ಅಂದರೆ ಓದಿದ್ದೀನಿ, ನನಗೆ ಫಿಫ್ಟಿ ಪರ್ಸೆಂಟ್ ಅರ್ಥ ಆಗಿದೆ, ಫಿಫ್ಟಿ ಪರ್ಸೆಂಟ್ ಅರ್ಥ ಆಗಿಲ್ಲ. ನಂತರ ಇನ್ನೊಂದೇನೆಂದರೆ ರೆಡ್ ಪೆನ್ನಲ್ಲಿ ಅದು ನಾನು ಓದಿದ್ದೀನಿ, ಓದಿನೂ ಇಲ್ಲ, ಅದು ಅರ್ಥನೂ ಆಗಿಲ್ಲ. ಸೊ ಹಾಗಾಗಿ ಆ ಒಂದು ಪೆನ್ನು ಕಲರಿಂಗ್ ಸಿಸ್ಟಮನ್ನು ತರೋದ್ರಿಂದ ಕಲಿಕೆಯಲ್ಲಿ ತುಂಬ ರೀತಿಯಲ್ಲಿ ಒಳ್ಳೆ ರೀತಿಯಲ್ಲಿ ನಾವು ಪ್ಲಾನಿಂಗ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಉದಾಹರಣೆಗೆ ಹೇಗಪ್ಪ ಅಂದರೆ, ಈಗ ನಾವು ಗ್ರೀನಲ್ಲಿ ಒಂದು ವಾರದ ನಂತರ ಗ್ರೀನ್ ಪೆನ್ನಲ್ಲಿ ನೋಟ್ ಮಾಡಿರೋಂಥ ಅಂಶಗಳನ್ನು ಬರ್ಕೊಳ್ಳೋದು, ಯಾವ್ಯಾವ ಪಾಠದಲ್ಲಿ ಬ್ಲ್ಯಾಕ್ ಪೆನ್ನಲ್ಲಿದೆ ಅದನ್ನು ಬರ್ಕೊಳ್ಳೋದು, ಯಾವ್ಯಾವ ಪಾಠದಲ್ಲಿ ರೆಡ್ ಪೆನ್ನಲ್ಲಿ ಬರ್ಕೊಂಡ್ವಿ ಪಟ್ಟಿ ಮಾಡ್ಕೊಂಡ್ರೆ ಒಂದು ವಾರ ಆದಮೇಲೆ ನಾವೆಷ್ಟು ಗ್ರೀನಲ್ಲಿ ಉತ್ತಮ ರೀತಿಯಲ್ಲಿ ಕಲ್ತಿದ್ದೀವಿ ಅನ್ನೋ ಪ್ರಶ್ನೆಗಳನ್ನು ಒಂದು ಕಡೆ ನಾವು ಮತ್ತೆ ಓದೋ ಅವಶ್ಯಕತೆ ಇರಲ್ಲ. ಎಷ್ಟನ್ನು ಬ್ಲ್ಯಾಕ್ ಪೆನ್ನಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಂದರೆ ಓದಿದ್ದೀವಿ, ಅರ್ಧ ಐವತ್ತು ಪರ್ಸೆಂಟ್ ಅರ್ಥ ಆಗಿದೆ, ಐವತ್ತು ಪರ್ಸೆಂಟ್ ಅರ್ಥ ಆಗಿಲ್ಲ ಅನ್ನೋದನ್ನ ನಾವಲ್ಲಿ ನೋಡಿದಾಗ ಆ ಅವನ್ನ ಮತ್ತೆ ಓದಬೇಕಾಗುತ್ತೆ, ಮತ್ತೆ ಅದಕ್ಕೆ ನಾವು ಪ್ಲಾನ್ ಮಾಡಬೇಕಾಗುತ್ತೆ. ನಂತರ ಏನಪ್ಪ ಅಂದರೆ, ಈ ರೆಡ್ ಪೆನ್ನಲ್ಲಿ ಬರೆದಿರೋದನ್ನ ನಾವು ಅದನ್ನು ಗೊತ್ತಿರುವಂಥ ನಮ್ಮ ಮಕ್ಕಳ ಹತ್ರ ಚರ್ಚೆ ಮಾಡಬೇಕಾಗುತ್ತೆ, ವಿಷಯನ ಗೊತ್ತಿರುವಂಥ ನಮ್ಮ ಶಿಕ್ಷಕರ ಹತ್ರ ಚರ್ಚೆ ಮಾಡಬೇಕಾಗತ್ತೆ. ನಂತರ ಅದು ಆದಷ್ಟು ಬೇಗ ಬ್ಲ್ಯಾಕ್ ಪೆನ್ನಿಗೆ ಬಂದು ಮತ್ತು ಗ್ರೀನಿಗೆ ಬರೋಷ್ಟು ಟೈಮನ್ನು ನಾವು ಆದಷ್ಟು ಬೇಗ ಮಾಡಬೇಕಾಗುತ್ತೆ. ಇದು ಭಾಳ ಮುಖ್ಯ, ಇದು ಪೆನ್ ಕಲರಿಂಗ್ ಸಿಸ್ಟಮ್ಮು. ಎರಡನೇದಾಗಿ ಏನು ಮಾಡಬೇಕು ಅಂದರೆ, ಪ್ರತಿದಿನ ಓದುವಂಥ ಮಕ್ಕಳು, ಈಗ ಆರು ಸಬ್ಜೆಕ್ಟನ್ನು ಓದುವಂತಹ ಮಕ್ಕಳು, ದಿನಾಂಕ ಒಂದು ಆ ದಿನ ಸೋಮವಾರ ಕನ್ನಡ ಎಷ್ಟು ಅವರ್ ಓದಿದೆ ಅಂತ, ಇಂಗ್ಲೀಷ್ ಎಷ್ಟು ಅವರ್ ಓದಿದೆ ಅಥವಾ ಎಷ್ಟು ನಿಮಿಷ ಓದಿದೆ ಅದನ್ನು ಮಾಡಬೇಕು. ಒಂದು ವಾರ ಆದಮೇಲೆ ನಾವು ಆ ಅಷ್ಟು ಅಂದರೆ ಪ್ರತಿದಿನಕ್ಕೆ ಅರವತ್ತು ನಿಮಿಷ ಇಟ್ಟು ಓದಿದ್ದೀವಿ ಅಥವಾ ನಲವತ್ತೈದು ನಿಮಿಷ ಇಟ್ಟು ನಾವೊಂದು ಅವಧಿ ಮಾಡ್ಕೊಂಡಿವಿ ಅಂದರೆ, ಟೋಟಲ್ ಅವಧಿನ ನಾವು ಇಟ್ಕೊಂಡು ಎಷ್ಟು ಅವಧಿ ನಾವು ನಿಜವಾಗ್ಲೂ ಓದಿದ್ದೀವಿ ಅನ್ನೋದನ್ನ ನಾವು ಪರಿಶೀಲನೆ ಮಾಡಿದಾಗ ಒಟ್ಟಾರೆ ನಾವು ಎಷ್ಟು ಅವಧಿಯನ್ನು ಓದಬೇಕಾಗಿತ್ತು, ಎಷ್ಟು ಅವಧಿನ ಓದಿದ್ದೀವಿ ಅನ್ನೋದು ನಮಗೆ ಗೊತ್ತಾಗುತ್ತೆ. ಉದಾಹರಣೆಗೆ ಇವತ್ತು ನಾವು ಒಂದು ವಿಷಯಕ್ಕೆ ಕನ್ನಡನ ಆರು ದಿನಕ್ಕೆ ನಾವು ಒಂದು ದಿನಕ್ಕೆ ಅರವತ್ತು ನಿಮಿಷ ಓದ್ತೀನಿ ಅಂದರೆ, ಒಂದು ಗಂಟೆ ಓದ್ತೀನಿ ಅಂದರೆ ಅದು ಆರು ದಿನಕ್ಕೆ ಆರು ಗಂಟೆ, ಅಂದರೆ ಒಂದಿನ ರೆಸ್ಟ್ ಕೊಡೋಣ ಭಾನುವಾರ. ಸೊ ಹಾಗೆ ಅಲ್ಲಿಗೆ ಮುನ್ನೂರ ಅರವತ್ತು ನಿಮಿಷ ಆಯಿತು. ನಾವು ಮುನ್ನೂರ ಅರವತ್ತು ನಿಮಿಷಕ್ಕೆ ಕನ್ನಡ ಪ್ರತಿದಿನ ಎಷ್ಟು ನಿಮಿಷ ಓದಿದ್ದೀವಿ? ಪ್ರತಿದಿನ ಅರವತ್ತು ನಿಮಿಷ ಸರಿಯಾಗಿ ಒಂದೇ ನಿಖರವಾಗಿ ಓದೋಕ್ಕಾಗಲ್ಲ. ಐವತ್ತು ನಿಮಿಷ ಒಂದಿನ ಓದಿರ್ತೀವಿ, ನಲವತ್ತೈದು ನಿಮಿಷ ಓದಿರ್ತೀವಿ, ಅರವತ್ತೈದು ನಿಮಿಷ ಓದಿರ್ತೀವಿ. ಸೊ ಅದನ್ನು ನಾವು ಲೆಕ್ಕ ಹಾಕಿದರೆ ನಾವು ಪರ್ಟಿಕ್ಯುಲರಾಗಿ ಪ್ಲಾನಲ್ಲಿ ಎಲ್ಲಿದ್ದೀವಿ ಅನ್ನೋದು ಅರ್ಥ ಆಗುತ್ತೆ. ಸೊ ಹಾಗಾಗಿ ಅದನ್ನು ನಾವು ಕನ್ನಡ ಮತ್ತು ಇಂಗ್ಲೀಷು ಹಿಂದಿಯನ್ನು ಓದುವಂತಹ ರೀತಿಯೇ ಬೇರೆ, ಈಗ ಮತ್ತು ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಕಲಿಯುವಂಥ ರೀತಿಯೇ ಬೇರೆ. ಈಗ ಕನ್ನಡ, ಈ ಹಿಂದಿ ಮತ್ತು ಸಮಾಜ ವಿಜ್ಞಾನ ಮಕ್ಕಳ ಕಲಿಕೆಯಲ್ಲಿ ಉತ್ತಮ ಸ್ಕೋರ್ ಮಾಡಲಿಕ್ಕೆ ಇರುವಂಥ ಸಬ್ಜೆಕ್ಟ್ಗಳಾದರೆ, ಗಣಿತ, ಇಂಗ್ಲೀಷು ಮತ್ತು ವಿಜ್ಞಾನ ಈ ಯಾವ ಮಗು ಎಷ್ಟು ಅಂಕಗಳನ್ನು ಗಳಿಸ್ಬೋದು ಅನ್ನೋದು ಡಿಸೈಡ್ ಮಾಡೋಕ್ಕೆ ಅವು ಅನುಕೂಲ ಆಗ್ತವೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ಎಲ್ಲ ಮಕ್ಕಳು ಒಳ್ಳೆ ರೀತಿಯಲ್ಲಿ ನೀವು ಅದು ಅಭ್ಯಾಸ ಮಾಡಬೇಕು ಅಂದರೆ ಪ್ರತಿದಿನ ಶಾಲೆಯಲ್ಲಿ ನೀಟಾಗಿ ಪಾಠಗಳು ಕೇಳಬೇಕು, ಹೋಮ್ವರ್ಕ್ ಮಾಡಬೇಕು, ನೋಟ್ಸ್ ಮಾಡಬೇಕು. ಜೊತೆಗೆ ವೇಳಾಪಟ್ಟಿಯನ್ನು ಉತ್ತಮ ರೀತಿಯಲ್ಲಿ ನೀವು ಅಳವಡಿಸ್ಕೊಂಡ್ರೆ ಭಾಳ ಒಳ್ಳೆಯದಾಗುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಮುಂದಿನ ಎಲ್ಲ ವೀಡಿಯೋಗಳನ್ನು ನಾನು ನನ್ನ ಯೂಟ್ಯೂಬ್ ಚಾನಲ್ ಅಪ್ಲೋಡ್ ಮಾಡ್ತಿರ್ತೀನಿ. ದಯಮಾಡಿ ಒಂದು ಲೈಕ್ ಮಾಡಿ, ಒಂದು ಕಮೆಂಟ್ ಮಾಡಿ, ಮತ್ತು ಒಂದು ಶೇರ್ ಮಾಡಿ. ಜೊತೆಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಆ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. Thank you.